ವಂದೇ ಮಾತರಮಂಬಿಕಾ ಭಗವತಿ ವಾಣಿ ರಮಾ ಸೇವಿತಾ ಕಲ್ಯಾಣೀಂ ಕಮನೀಯ ಕಲ್ಪಲತಿಕಾಂ ಕಂಚಾಸನಸ್ಯ ಪ್ರಿಯಾಂ ವೇದಾಂತ ಪ್ರತಿಪಾದ್ಯಮಾನ ವಿಭಂ ವಿದ್ಮನ್ಮನೋರಂಜಿನಿ ಶ್ರೀಚಕ್ರಾಂಕಿತರತ್ನಪೀಠ ನಿಲಯೇ ಶ್ರೀರಾಜರಾಜೇಶ್ವರಿ. ಓಂ ಹ್ರೀಂ ದುಂ ದುರ್ಗಾಯೈ ನಮಃ. ಓಂ ಶ್ರೀ ಗುರುಭ್ಯೋ ನಮಃ. ನಮ್ಮ ಯೂಟ್ಯೂಬ್ ವಾಹಿನಿಯ ಸಮಸ್ತ ವೀಕ್ಷಕರಿಗೆ ನಿಮ್ಮ ನೇತ್ರಾವತಿ ಮಾಡುವ ನಮಸ್ಕಾರಗಳು. ಮಾಸ ಭವಿಷ್ಯ ಕಾರ್ಯಕ್ರಮಕ್ಕೆ ನಿಮ್ಮೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ಆಗಸ್ಟ್ ತಿಂಗಳಿನಲ್ಲಿ ದ್ವಾದಶ ರಾಶಿಗಳ ಗೋಚಾರ ಫಲ ಹೇಗಿದೆ ಅನ್ನೋದನ್ನ ಈಗ ನೋಡೋಣ. ಮೀನರಾಶಿ. ಮೀನರಾಶಿಯವರಿಗೆ ಆಗಸ್ಟ್ ತಿಂಗಳಿನಲ್ಲಿ ಯಾವ್ಯಾವ ಗ್ರಹಗಳು ಯಾವ ರೀತಿಯ ಫಲವನ್ನ ಕೊಡ್ತಾ ಇದ್ದಾರೆ ಅಂತ ನೋಡೋಣ. ಮೊದಲನೇದಾಗಿ ನಿಮ್ಮ ರಾಶಿಯಲ್ಲೇ ಶನೇಶ್ವರ ಸ್ಥಿತನಾಗಿದ್ದಾನೆ. ಪ್ರತಿಯೊಂದು ಕೆಲಸದಲ್ಲಿಯೂ ಸ್ವಲ್ಪ ನಿಧಾನ ಆಗ್ತಾ ಇರುತ್ತೆ, ಅಡೆತಡೆಗಳು ಬರ್ತಾ ಇರುತ್ತೆ. ಆದ್ರೆ ಈ ತಿಂಗಳು ಸ್ವಲ್ಪ ಅದು ಕಡಿಮೆ ಆಗುತ್ತೆ. ಯಾಕಂದ್ರೆ ಏಳನೇ ಮನೆಯಲ್ಲಿ ಮಂಗಳ ಗ್ರಹ ಸ್ಥಿತನಾಗಿರ್ತಾನೆ. ಮಂಗಳ ಮೀನರಾಶಿಯವರಿಗೆ ಭಾಗ್ಯಾಧಿಪತಿ ಆಗ್ತಾನೆ. ಜೊತೆಗೆ ಮಂಗಳ ಅಂತಂದ್ರೆ ತುಂಬಾ ಚುರುಕಿನ ಗ್ರಹ ಅಂತ ಹೇಳ್ಬೋದು. ಅಂದ್ರೆ ಯಾವುದೇ ಕೆಲಸ ಆಗಿದ್ರು ಅಷ್ಟೇ ಬೇಗ ಬೇಗ ಆಗ್ಬೇಕು, ಕಂಪ್ಲೀಟ್ ಆಗ್ಬಿಡ್ಬೇಕು, ಹೇಳಿದ ಟೈಮ್ಗಿಂತ ಮುಂಚೆ ಮುಗಿಸ್ಬೇಕು ಅನ್ನುವಂತಹ ಆತುರ ಕಾತುರವನ್ನ ಕೊಡುವಂತವನು ಮಂಗಳ ಗ್ರಹ ಆಗಿರ್ತಾನೆ. ಅದೇ ರೀತಿ ಯೋಚನೆ ಮಾಡದೇನೆ ಸಡನ್ ಆಗಿ ಡಿಸಿಷನ್ ತಗೊಳ್ಳೋದಕ್ಕೂ ಕೂಡ ಅವನ ಕಾರಕತ್ವವನ್ನ ಪಡ್ಕೊಳ್ತಾನೆ. ಈ ಮಂಗಳ ಸಪ್ತಮದಲ್ಲಿ ಸ್ಥಿತನಾಗಿರೋದ್ರಿಂದ ಕೆಲವು ಕೆಲಸಗಳು ಅಂದ್ರೆ ತುಂಬಾ ಲೇಟ್ ಆಗ್ತಿದ್ದಂತಹ ಕೆಲವು ಕೆಲಸಗಳು ಬೇಗ ಆಗೋದಕ್ಕೆ ಶುರುವಾಗುತ್ತೆ. ಇದು ಬಿಸ್ನೆಸ್ಗೆ ಸಂಬಂಧಪಟ್ಟಿದ್ದಾಗಿರ್ಬಹುದು, ವ್ಯವಹಾರಕ್ಕೆ ಸಂಬಂಧಪಟ್ಟಿದ್ದಾಗಿರ್ಬಹುದು, ನಿಮ್ಮ ವೃತ್ತಿಗೆ ಸಂಬಂಧಪಟ್ಟಿದ್ದಾಗಿರಬಹುದು. ಹಾಗೆ ಶನಿ ಕುಜರ ಒಂದು ದೃಷ್ಟಿ ಇರೋದ್ರಿಂದ ಕೆಲವು ಕೆಲಸಗಳನ್ನ ಅಂದ್ರೆ ಎಲ್ಲಾನು ಒಟ್ಟೊಟ್ಟಿಗೆ ಶುರು ಮಾಡಿ ಕೆಲವು ಕೆಲಸಗಳು ಅರ್ಧಕ್ಕೆ ನಿಲ್ಲುವಂತೆಯೂ ಕೂಡ ಆಗತ್ತೆ. ಇನ್ನು ನಿಮ್ಮ ರಾಶಿಯಲ್ಲಿರ್ತಕ್ಕಂತಹ ಶನಿಗೆ ಕುಜನ ದೃಷ್ಟಿ ಅಂದ್ರೆ ಆಲ್ರೆಡಿ ಇವಾಗ ಶನಿ ಇರೋದು ನಿಮ್ಗೊಂದಿಷ್ಟು ನೆಗೆಟಿವ್ ಫಲಗಳನ್ನ ಕೊಡ್ತಾ ಇದ್ದಾನೆ. ನಿಮ್ಗೆ ಕುಜನೂ ನೋಡ್ತಾ ಇರೋದ್ರಿಂದ ಸ್ವಲ್ಪ ಕಾಲ್ ನೋವಿನ ಸಮಸ್ಯೆ ಜಾಸ್ತಿ ಆಗಬಹುದು. ಯಾರಿಗೆ ಈಗಾಗ್ಲೇ ಕಾಲು ನೋವಿನ ಸಮಸ್ಯೆ ಇದೆ ಅವರಿಗೆ ಅದು ಜಾಸ್ತಿ ಆಗಬಹುದು. ಹಾಗೆ ಈಗ ಕಾಲು ನೋವಿದ್ದು ತುಂಬಾ ಅದರಿಂದ ಸಫರ್ ಮಾಡ್ತಾ ಇರುವಂತವ್ರಿಗೆ ಅದು ಸ್ವಲ್ಪ ನಿಮ್ಗೆ ಸರ್ಜರಿ ಆಗುವಂಥದ್ದು ಈ ತರದ್ದು ಕಂಡು ಬರುತ್ತೆ. ಯಾಕಂದ್ರೆ ಸರ್ಜರಿಗಳಿಗೆ ಕಾರಕ ಮಂಗಳ ಗ್ರಹ ಆಗಿರ್ತಾನೆ. ಇವನು ಶನಿನ ನೋಡ್ತಾ ಇರೋದ್ರಿಂದ ಕಾಲುಗಳ ನೋವಿನ ಸಮಸ್ಯೆ ಹೆಚ್ಚಾಗಿ ಸರ್ಜರಿಗಳಾಗುವಂತಹ ಸಾಧ್ಯತೆಗಳು, ಅಥವಾ ಈಗಾಗ್ಲೇ ಸ್ವಲ್ಪ ಈ ಜಾಯಿಂಟ್ ಪೈನ್ ಈ ತರದ್ದೆಲ್ಲ ಸಮಸ್ಯೆಗಳಿರುವಂತವ್ರಿಗೆ ಇನ್ನೂ ಜಾಸ್ತಿ ಆಗತ್ತೆ. ಹಾಗಾಗಿ ಮೀನರಾಶಿಯವರು ನಿಮ್ಮ ಆರೋಗ್ಯದ ಕಡೆ ಗಮನ ಕೊಡ್ಲೇಬೇಕು ಈ ತಿಂಗಳಲ್ಲಿ. ಇನ್ನು ನಿಮ್ಮ ರಾಶ್ಯಾಧಿಪತಿ ನಾಲ್ಕನೇ ಮನೇಲಿದ್ದಾನೆ ಗುರುಗ್ರಹ. ವ್ಯಾವಹಾರಿಕವಾಗಿ ನಿಮ್ಗೊಂದಷ್ಟು ಶುಭ ಫಲವನ್ನ ಕೊಡ್ತಾನೆ.
ಆಸ್ತಿಗೆ ಸಂಬಂಧಪಟ್ಟಂತೆ ಭೂಮಿ ಅಥವಾ ನಿವೇಶನ ಇವುಗಳನ್ನ ತಗೋಬೇಕು, ಅಥವಾ ಅದನ್ನ ಸೇಲ್ಗಿಟ್ಟಿದ್ದೀರಾ, ಒಳ್ಳೆ ಬೆಲೆಗೆ ಸೇಲ್ ಆಗ್ಬೇಕು, ಈ ತರದ್ದೆಲ್ಲ ನಿಮ್ದು ಯೋಚನೆಗಳಿದ್ರೆ ಇಂಥದ್ದಕ್ಕೆ ತುಂಬಾ ಅನುಕೂಲಗಳಾಗತ್ತೆ ಈ ತಿಂಗಳು. ಯಾಕಂದ್ರೆ ನಾಲ್ಕನೇ ಮನೆಯಲ್ಲಿ ಗುರು ಮತ್ತು ಶುಕ್ರ ಎರಡೂ ಗ್ರಹಗಳಿರೋದ್ರಿಂದ ಈ ಪ್ರಾಪರ್ಟಿಗೆ ಸಂಬಂಧಪಟ್ಟಂತಹ ಕೆಲಸಗಳೆಲ್ಲ ಸಕ್ಸಸ್ ಆಗತ್ತೆ, ಯಾವುದೇ ರೀತಿಯ ಅಡೆತಡೆಗಳು ಇಲ್ಲದೆ. ಹಾಗೆ ವ್ಯಾಪಾರ ವ್ಯವಹಾರ ಅಂದ್ರೆ ಸ್ವಂತ ಉದ್ಯೋಗವನ್ನ ಮಾಡುವಂತವರಿಗೆ ಲಾಭ ಚೆನ್ನಾಗಿದೆ, ಇದ್ರಲ್ಲೇನಿಲ್ಲ. ಆದ್ರೆ ಏನಂದ್ರೆ ನೀವು ಇವಾಗ ನಿಮ್ ಬಿಸ್ನೆಸ್ ಅಲ್ಲಿ ಇಷ್ಟು ಕೆಲಸಗಳನ್ನ ಮಾಡಿ ಮುಗಿಸ್ಬೇಕು, ಇಂತಿಷ್ಟು ಆಗ್ಬೇಕು ಅಂತ ಅನ್ಕೊಂಡಿರ್ತೀರ. ಎಲ್ಲೋ ಒಂದ್ ಕಡೆ ಏನಾಗತ್ತೆ, ತುಂಬಾ ಅಡೆತಡೆಗಳು, ಕೆಲವು ಹೆಲ್ತ್ ಪ್ರಾಬ್ಲಮ್ಗಳು ಇವೆಲ್ಲ ಬರೋದ್ರಿಂದ ನೀವು ಅನ್ಕೊಂಡಷ್ಟು ಕೆಲಸಗಳನ್ನ ಬೇಗ ಮಾಡಕ್ಕಾಗ್ದಿದ್ರು ಅದ್ರಲ್ಲಿ ಒಂದ್ ಅರ್ಧ ಕೆಲ್ಸಗಳು ಮಾಡ್ಕೊಳ್ತೀರಾ. ಹಾಗಾಗಿ ಬರುವಂತಹ ಒಂದು ಆದಾಯ ಕೂಡ ನಿಮ್ಮ ಎಕ್ಸ್ಪೆಕ್ಟೇಷನ್ಗಿಂತ ಸ್ವಲ್ಪ ಕಡಿಮೆನೇ ಇರುತ್ತೆ. ಆದ್ರೆ ಪರವಾಗಿಲ್ಲ, ಯಾಕಂದ್ರೆ ಧನ ಮತ್ತು ಭಾಗ್ಯಾಧಿಪತಿಯಾದಂತಹ ಕುಜನ ದೃಷ್ಟಿ ನಿಮ್ಮ ರಾಶಿ ಮೇಲೆ ಇರೋದ್ರಿಂದ ದುಡ್ಡು ಬರೋ ಹಾಗೆ ಮಾಡ್ತಾ ಇರ್ತಾನೆ. ಇನ್ನು ತೃತೀಯ ಭಾವಾಧಿಪತಿ ಚತುರ್ಥ ಭಾವದಲ್ಲಿರೋದ್ರಿಂದ ಸ್ನೇಹಿತರಿಂದ ಅನುಕೂಲ, ಸ್ನೇಹಿತರಿಂದ ಸಹಾಯ ಅಥವಾ ಬಂಧುಗಳಿಂದ ನಿಮ್ಗೆ ಹಣಕಾಸಿನ ಅನುಕೂಲ ಆಗಿರಬಹುದು, ಅಥವಾ ನಿಮ್ಮ ಒಂದು ಆಸ್ತಿ ವಿಚಾರಕ್ಕೆ ಸಂಬಂಧಪಟ್ಟಂತೆ ಏನಾದ್ರೂ ತುಂಬಾ ವ್ಯಾಜ್ಯಗಳಿದೆ, ಅದು ಕೇಸ್ ಬಗೆಹರಿತಾ ಇಲ್ಲ ಅಂತ ಬಂದಾಗ ಅದಕ್ಕೆ ಸಂಬಂಧಪಟ್ಟಂತೆ ನಿಮ್ಮ ಮಿತ್ರರು ನಿಮ್ಗೆ ಸಹಾಯ ಮಾಡುವಂಥದ್ದು, ಯಾರೋ ಒಬ್ರು ಬಂದು ನಿಮ್ಗೆ ಹೆಲ್ಪ್ ಮಾಡುವಂಥದ್ದು, ಇದರಿಂದ ನಿಮ್ಗೆ ನಿಮ್ಮ ಪರವಾಗಿ ಜಡ್ಜ್ಮೆಂಟ್ ಸಿಗುವಂಥದ್ದು ಈ ರೀತಿ ಆಗುತ್ತೆ. ಪಂಚಮದಲ್ಲಿ ಬುಧ ಗ್ರಹ ಇರೋದ್ರಿಂದ ವಿದ್ಯಾರ್ಥಿಗಳಿಗೆ ಚೆನ್ನಾಗಿದೆ. ಅಂದ್ರೆ ಗುರು ದೃಷ್ಟಿ ಪಂಚಮಕ್ಕಿಲ್ಲದೆ ಹೋದ್ರೂ ಕೂಡ ಪಂಚಮದಲ್ಲಿ ಶುಭಗ್ರಹವಾದ ಬುಧ, ವಿದ್ಯೆಗೆ ಬುಧ ಕೂಡ ಕಾರಕನೇ ಆಗಿರ್ತಾನೆ, ಅವನು ಸ್ಥಿತನಾಗಿರೋದ್ರಿಂದ ವಿದ್ಯಾಭ್ಯಾಸಕ್ಕೆ ಸಂಬಂಧಪಟ್ಟಂತೆ ತುಂಬಾ ಚೆನ್ನಾಗಿದೆ. ಇನ್ನು ನಿಮ್ಗೆ ಆರನೇ ಮನೆಗೆ ಅಧಿಪತಿಯಾದಂತಹ ರವಿಗ್ರಹ 16ನೇ ತಾರೀಕುವರೆಗೂ ಪಂಚಮದಲ್ಲಿರ್ತಾನೆ, 17ನೇ ತಾರೀಕಿಗೆ ಆರನೇ ಮನೆಗೆ ಹೋಗ್ತಾನೆ. ಆದ್ರೆ ರವಿ ಐದನೇ ಮನೇಲಿದ್ದಾಗ್ಲೂ ಆರನೇ ಮನೇಲಿದ್ದಾಗ್ಲೂ ನಿಮ್ಗೆ ವೃತ್ತಿಯ ವಿಚಾರವಾಗಿ ಅನುಕೂಲವನ್ನೇ ಮಾಡ್ಕೊಡ್ತಾನೆ. ಪ್ರೈವೇಟ್ ಜಾಬ್ ಅಲ್ಲಿ ಇರುವಂತವ್ರಿಗೆ ಹಾಗೆ ಸರ್ಕಾರಿ ಉದ್ಯೋಗದಲ್ಲಿರುವಂತವ್ರಿಗೆ ಈ ತಿಂಗಳು ಚೆನ್ನಾಗಿದೆ. ಅಂದ್ರೆ ಯಾವುದೇ ರೀತಿಯ ಒಂದು ತೊಂದರೆಗಳಿರೋದಿಲ್ಲ, ಏನು ಕಿರಿಕಿರಿ ಇರೋದಿಲ್ಲ. ಆದರೆ ಶನಿಗೆ ಕುಜನ ದೃಷ್ಟಿ ಇರೋದ್ರಿಂದ ಅಲ್ಪ ಸ್ವಲ್ಪ ನೀವು ವರ್ಕ್ ಪ್ರೆಷರ್ ಅಂತೂ ಇದ್ದೇ ಇರುತ್ತೆ ನಿಮ್ಗೆ. ಅಂದ್ರೆ ಹೆಚ್ಚು ಹೆಚ್ಚು ಜವಾಬ್ದಾರಿಗಳು, ಸ್ವಲ್ಪ ಜಾಸ್ತಿ ಕೆಲಸಗಳು ಅದೆಲ್ಲ ಸಹಜವಾಗಿರುತ್ತೆ. ಬಟ್ ನಿಭಾಯಿಸ್ಕೊಂಡು ಹೋಗುವಂತ ಸಾಮರ್ಥ್ಯ ಇರುತ್ತೆ. ಅಂದ್ರೆ ಗುರು ನಾಲ್ಕನೇ ಮನೇಲಿರೋದ್ರಿಂದ ಎಲ್ಲವನ್ನ ನಿಭಾಯಿಸ್ತೀನಿ ನಾನು ಅನ್ನುವಂಥ ರೀತಿಯಲ್ಲಿ ನೀವಿರ್ತೀರ. ಹಾಗೆ ನಿಮಗೆ ದಶಮಾಧಿಪತಿ ಕೂಡ ಗುರುಗ್ರಹನೇ ಆಗಿ ಚತುರ್ಥ ಭಾವದಲ್ಲಿ ಕುತ್ಕೊಂಡು ದಶಮವನ್ನ ನೋಡ್ತಾ ಇರೋದ್ರಿಂದ ನಿಮ್ಮ ಕೆಲಸದ ವಿಚಾರದಲ್ಲಿ ನೀವು ಸರಿಯಾದ ನಿರ್ಧಾರಗಳನ್ನ ತಗೊಳ್ತೀರಾ.
ಇಲ್ಲಿ ಕುಜ ಆತುರದ ನಿರ್ಧಾರ ತಗೊಳ್ಳೋದಕ್ಕೆ ಕಾರಕನಾಗಿದ್ರೂ ಕೂಡ ದಶಮವನ್ನ ಗುರು ನೋಡ್ತಾ ಇರೋದ್ರಿಂದ ವೃತ್ತಿ ಜೀವನಕ್ಕೆ ಸಂಬಂಧಪಟ್ಟಂತೆ ತುಂಬಾ ಸರಿಯಾದ ನಿರ್ಧಾರವನ್ನ ತಗೊಳ್ತೀರಾ. ಶನಿ ನಿಮ್ಗೆ ವ್ಯಯಾಧಿಪತಿಯೂ ಹೌದು, ಆದ್ರೆ ಲಾಭಾಧಿಪತಿಯೂ ಹೌದು. ಹಾಗಾಗಿ ಏನೇ ಸಾಡೆ ಸಾತ್ ನಡೀತಿರ್ಲಿ, ಏನೇ ಇದ್ರೂ ಕೂಡ ಒಂದು 50% ಆದ್ರೂ ಲಾಭಾಧಿಪತಿಯಾಗಿ ಅನುಕೂಲವನ್ನ ಮಾಡ್ಕೊಟ್ಟೆ ಮಾಡ್ಕೊಡ್ತಾನೆ. ಮತ್ತೆ ಈ ತಿಂಗಳಲ್ಲಿ ಮುಖ್ಯವಾಗಿ ನೀವು ಗಮನಿಸಬೇಕಾಗಿರುವಂತ ವಿಚಾರ ನಿಮ್ಮ ಆರೋಗ್ಯದ ಬಗ್ಗೆ. ಹಾಗೆ ಯಾರಿಗೆಲ್ಲ ಮೀನರಾಶಿಯವರಿಗೆ ವೈವಾಹಿಕ ಜೀವನಕ್ಕೆ ಸಂಬಂಧಪಟ್ಟಂತೆ ತುಂಬಾ ತೊಂದರೆಗಳಿದೆ, ಅವರಿಗೆ ಸ್ವಲ್ಪ ಅದು ಇನ್ನೂ ಜಾಸ್ತಿ ಆಗಬಹುದು. ಯಾಕಂದ್ರೆ ಶನಿ ಕುಜರ ದೃಷ್ಟಿ ಅಷ್ಟು ಶುಭವಲ್ಲ. ಏನಾಗತ್ತೆ ಅಂದ್ರೆ ಕುಜ ಕಲಹಕ್ಕೆ ಕಾರಕ, ಸಪ್ತಮಕ್ಕೆ ಕುಜ ಬಂದಿರೋದ್ರಿಂದ ಮನೆಯಲ್ಲಿ ಕಲಹಗಳಾಗೋ ಹಾಗೆ ಮಾಡ್ತಾನೆ. ಆದ್ರೆ ಏನೇ ಕಲಹ ಮಾಡಿದ್ರು ಕೂಡ ಬೇಗ ಅದು ಕ್ಲಿಯರ್ ಆಗ್ಬಿಡುತ್ತೆ. ಸ್ವಲ್ಪ ಹಿಂಗ್ ಕೋಪ ಬಂದು ಹಿಂಗೆ ಕೆಲವ್ರನ್ನ ನೋಡಿರ್ಬೋದು ನೀವು, ತಕ್ಷಣ ಕೋಪ ಮಾಡ್ಕೊಳ್ತಾರೆ, ತಕ್ಷಣ ಸಮಾಧಾನ ಆಗ್ಬಿಡ್ತಾರೆ. ಆದರೆ ಇಲ್ಲಿ ಕುಜನಿಗೆ ಶನಿಯ ಸಂಬಂಧ ಬಂದ್ರೆ ಅವ್ರ ಕೋಪ ಬೇಗ ಕಮ್ಮಿನೇ ಆಗೋದಿಲ್ಲ. ಯಾರು ಏನಾದ್ರೂ ಅಂದಿರ್ತಾರೆ, ಬೈದಿರ್ತಾರೆ, ಅದು ಹಾಗೇ ಮನ್ಸಲ್ಲಿ ಇಟ್ಕೊಳ್ತಾರೆ. ಬಟ್ ಸಂಬಂಧಗಳಲ್ಲಿ ಇದು ಬರಬಾರ್ದು. ಈಗ ಅವರು ಕೋಪದಲ್ಲಿ ಏನೋ ಹೇಳ್ತಾರೆ, ನೀವು ಕೋಪದಲ್ಲಿ ಏನೋ ಹೇಳ್ತೀರಾ, ಬಟ್ ಅದನ್ನೇ ಮನ್ಸಲ್ಲಿ ಇಟ್ಕೊಳ್ಳೋದಿದೆಯಲ್ಲ, ಅದು ಏನಾಗುತ್ತೆ, ಮನಸ್ತಾಪಗಳನ್ನ ಇನ್ನೂ ನೀವು ಜಾಸ್ತಿ ಮಾಡ್ಕೊಳ್ಳೋದಕ್ಕೆ ಕಾರಣ ಆಗುತ್ತೆ. ಹಾಗಾಗಿ ಯಾರಿಗೆಲ್ಲ ವೈವಾಹಿಕ ಜೀವನದಲ್ಲಿ ಮೀನರಾಶಿಯವರಿಗೆ ಸಮಸ್ಯೆಗಳಿದೆ ಈಗಾಗ್ಲೇ, ಅವರು ಎಷ್ಟು ಸಮಾಧಾನವಾಗಿದ್ರೆ ಅಷ್ಟು ಒಳ್ಳೇದಿಲ್ಲ ಅಂದ್ರೆ ಇನ್ನೂ ಜಾಸ್ತಿ ಜಗಳ ಆಗತ್ತೆ. ಬೇರೆ ವ್ಯಕ್ತಿಗಳು ನಿಮ್ಮ ಜೀವನವನ್ನ ಪ್ರವೇಶ ಮಾಡಿ ಮತ್ತೆ ನಿಮ್ಮಲ್ಲಿ ಜಾಸ್ತಿ ಜಗಳ ಉಂಟು ಮಾಡೋ ತರ ಆಗತ್ತೆ. ಅದಕ್ಕೆ ನೀವು ಯಾವುದೇ ಕಾರಣಕ್ಕೂ ಮನೆಯಲ್ಲಿ ಏನೇ ಸಮಸ್ಯೆಗಳಾದ್ರೂ ಆದಷ್ಟು ಬೇರೆಯವ್ರಿಗೆ ಹೇಳೋದು, ನಿಮ್ಮ ಕುಟುಂಬದವ್ರಿಗೆ ಬಂದು ಹೇಳೋದು, ಇದು ಮಾಡಕ್ ಹೋಗ್ಬೇಡಿ. ತುಂಬಾ ಉಲ್ಬಣ ಆಗಿದೆ, ಸರಿ ಮಾಡ್ಕೊಳಕ್ ಆಗ್ತಾ ಇಲ್ಲ ಅಂತ ಬಂದಾಗ ನಿಮ್ಮ ಕುಟುಂಬಕ್ಕೆ ಸಂಬಂಧಪಟ್ಟವ್ರ ಹತ್ರ ನೀವು ಮಾತಾಡ್ಬೇಕಾಗತ್ತೆ. ಬಟ್ ಸಣ್ಣ ಪುಟ್ಟ ವಿಷಯಗಳನ್ನ ಹೇಳ್ದೆ ಇರೋದು ತುಂಬಾ ಒಳ್ಳೇದು. ಹಾಗೆ ಕುಜಗ್ರಹ ಭಾಗ್ಯಾಧಿಪತಿಯಾಗಿ ಏಳನೇ ಮನೇಲಿರೋದ್ರಿಂದ ಸ್ವಲ್ಪ ಟ್ರಾವೆಲ್ ಮಾಡ್ತೀರಾ ಅಂದ್ರೆ ದೇವಸ್ಥಾನಗಳು, ಕೆಲವೊಂದು ಧರ್ಮಕ್ಷೇತ್ರಗಳು ಅಥವಾ ತೀರ್ಥಕ್ಷೇತ್ರಗಳಿಗೆ ಟ್ರಾವೆಲ್ ಮಾಡ್ತೀರಾ. ಇದರಿಂದ ನಿಮ್ ಮನಸ್ಸಿಗೆ ಒಂದ್ ಸ್ವಲ್ಪ ಸಮಾಧಾನ, ಸಂತೋಷ ಕೂಡ ಸಿಕ್ಕತ್ತೆ. ಆದ್ರೆ ಬಟ್ ತುಂಬಾ ಟ್ರಾವೆಲ್ ಮಾಡೋದ್ರಿಂದ ನಿಮ್ಗೆ ರೆಸ್ಟ್ಲೆಸ್ ಅಂತ ಕೂಡ ಅನ್ಸುತ್ತೆ. ಯಾಕಂದ್ರೆ ದೇಹಕ್ಕೆ ಕಾರಕ ಕುಜಗ್ರಹ ಆಗಿರ್ತಾನೆ, ದೇಹ ಸೌಖ್ಯವನ್ನ ಕೊಡುವಂತ ಗ್ರಹ ಮಂಗಳ ಗ್ರಹ ಆಗಿರ್ತಾನೆ. ಇವನಿಗೆ ಶನಿ ದೃಷ್ಟಿ ಬಂದ ಅಂದಾಗ ನೋಡಿ, ಶನಿ ಅಂತಂದ್ರೆ ದುಃಖ, ಏನೋ ಬಾಧೆ, ತುಂಬಾ ಟ್ರಾವೆಲ್ ಮಾಡಿ ಬಂದ್ಬಿಡ್ತೀರಾ, ನೆಕ್ಸ್ಟ್ ಡೇ ಎಲ್ಲ ರೆಸ್ಟ್ ಮಾಡ್ಬೇಕಾಗತ್ತೆ, ಈ ತರ ಆಗತ್ತೆ. ಹಾಗಾಗಿ ಅನವಶ್ಯಕವಾಗಿ ತುಂಬಾ ದೂರದ ಪ್ರಯಾಣ ಬೇಡ, ಹತ್ತಿರದ ಪ್ರಯಾಣಕ್ಕೆ ಸೂಕ್ತವಾದ ಸಮಯ. ಯಾಕಂದ್ರೆ ತೃತೀಯ ಭಾವಾಧಿಪತಿ ಚತುರ್ಥದಲ್ಲಿರೋದ್ರಿಂದ ಸುತ್ತಮುತ್ತ ಒಂದು 100-150 ಕಿಲೋಮೀಟರ್ ಒಳಗಡೆ ಪ್ರಯಾಣ ಮಾಡೋದಾದ್ರೆ ಇದು ಸೂಕ್ತವಾದ ಸಮಯವಾಗಿರುತ್ತೆ. ಇನ್ನು ವಿಶೇಷವಾಗಿ ನಾಲ್ಕನೇ ಮನೆ ಗುರುವಿನಿಂದಾಗಿ ಮನೆ ತಗೋಬೇಕು ಅಥವಾ ಸೈಟ್ ತಗೋಬೇಕು ಅಂತ ಅನ್ಕೊಂಡಿರೋರ್ಗೆ, ಒಳ್ಳೆ ಕಡೆ ನಿವೇಶನ ಸಿಗ್ತಿಲ್ಲ, ಮನೆ ಸಿಗ್ತಿಲ್ಲ ಅನ್ನೋಂಥವ್ರಿಗೆ ಈ ತಿಂಗಳು ಖಂಡಿತ ಸಿಕ್ಕತ್ತೆ. ಯಾಕಂದ್ರೆ ನಾಲ್ಕನೇ ಮನೆಯಲ್ಲಿ ಶುಕ್ರ ಕೂಡ ಇದ್ದಾನೆ.
ಶುಕ್ರ ವೈಭೋಗಕ್ಕೆ ಕಾರಕ, ಆಸೆಗಳಿಗೆ ಕಾರಕ. ನೋಡಿ, ಆಸೆಗಳನ್ನ ಈಡೇರಿಸ್ತಾನೆ. ನಾಲ್ಕನೇ ಮನೆಗೆ ಬಂದಿರೋದ್ರಿಂದ ಒಂದು ಒಳ್ಳೆ ಮನೆ ಸಿಗಬೇಕು, ಅಥವಾ ಒಂದು ಒಳ್ಳೆ ಮನೆ ಕಟ್ಟಬೇಕು, ಅಥವಾ ಒಳ್ಳೆ ನಿವೇಶನ ಬೇಕು ತಗೋಬೇಕು, ಅಥವಾ ಒಳ್ಳೆ ಕೃಷಿ ಭೂಮಿ ತಗೋಬೇಕು, ಈ ತರದ ನಿಮ್ಮ ಆಸೆಗಳನ್ನ ಈಡೇರಿಸ್ತಾನೆ. ಅಥವಾ ವಾಹನ ಖರೀದಿ ಮಾಡುವಂತಹ ಮನಸ್ಸಿದ್ರೆ ಈ ತಿಂಗಳಲ್ಲಿ ವಾಹನ ಖರೀದಿ ಮಾಡುವ ಯೋಗವು ಕೂಡ ಮೀನರಾಶಿಯವರಿಗಿದೆ. ಹಾಗಾಗಿ ಬಟ್ ಏನಪ್ಪಾ ಅಂದ್ರೆ ಮೀನರಾಶಿಯವರಿಗೆ ಸ್ವಲ್ಪ ಶನಿ ಕುಜರ ದೃಷ್ಟಿಯಿಂದಾಗಿ ಒಂದಿಷ್ಟು ಸಮಸ್ಯೆಗಳು ಬರುತ್ತೆ ಆರೋಗ್ಯದ ವಿಚಾರದಲ್ಲಿ ಮತ್ತೆ ಮನಃಶಾಂತಿಯ ವಿಚಾರವಾಗಿ. ಅದಕ್ಕೆ ಪರಿಹಾರಾರ್ಥವಾಗಿ ಪ್ರತಿದಿನ ಸುಬ್ರಹ್ಮಣ್ಯ ಅಷ್ಟೋತ್ತರವನ್ನ ಹಾಗೆ ಹನುಮಾನ್ ಚಾಲೀಸವನ್ನ ಹೇಳ್ಕೊಳ್ಳಿ. ಮತ್ತೆ ಪ್ರತಿ ಮಂಗಳವಾರ ತೊಗರಿ ಬೇಳೆ ಮತ್ತೆ ಕಡಲೆಬೇಳೆ ನಿಮ್ಮ ಶಕ್ತ್ಯಾನುಸಾರ ಎಷ್ಟು ಬೇಕಾದ್ರೂ ಕೊಡ್ಬೋದು, ಯಾವ್ದಾದ್ರು ದೇವಸ್ಥಾನಕ್ಕೆ ದಕ್ಷಿಣೆ ಸಹಿತವಾಗಿ ಕೊಡಿ. ಹಾಗೆ ಪ್ರತಿ ಶನಿವಾರ ಅಶ್ವತ್ಥ ವೃಕ್ಷಕ್ಕೆ 9 ಪ್ರದಕ್ಷಿಣೆ ಮಾಡಿ ಎಳ್ಳೆಣ್ಣೆ ದೀಪವನ್ನ ಹಚ್ಚಿ ಬನ್ನಿ. ಅಂದ್ರೆ ಎಳ್ಳೆಣ್ಣೆಯ ದೀಪ ಏನ್ ಬರುತ್ತೆ, ಎಳ್ಳೆಣ್ಣೆ ಬರುತ್ತಲ್ಲ, ಅದರಿಂದ ಮಣ್ಣಿನ ದೀಪವನ್ನ ಹಚ್ಬಿಟ್ಟು ಬನ್ನಿ. 2 ದೀಪ ಹಚ್ಚಬೇಕು. ಈ ಪರಿಹಾರವನ್ನ ನೀವು ಮಾಡಿದ್ರೆ ಶನಿಯಿಂದ ಮತ್ತು ಕುಜನಿಂದ ಬರ್ತಕ್ಕಂತಹ ಅಶುಭ ಫಲಗಳು ಕಡಿಮೆ ಆಗುತ್ತೆ. ಇನ್ನು ಪಾರ್ಟ್ನರ್ಶಿಪ್ ಅಲ್ಲಿ ಬಿಸ್ನೆಸ್ ಮಾಡುವಂತವ್ರಿಗೆ ತುಂಬಾನೇ ಚೆನ್ನಾಗಿದೆ. ಯಾಕಂದ್ರೆ ಸಪ್ತಮದಲ್ಲೇ ಕುಜ ಇರೋದ್ರಿಂದ ಅವ್ರ ಕಡೆಯಿಂದ ನಿಮ್ಗೆ ಹೆಚ್ಚು ಅಂದ್ರೆ ಹಾರ್ಡ್ ವರ್ಕ್ ಮಾಡ್ತಾರೆ ಅವರು ಉದ್ಯೋಗದ ವಿಷಯದಲ್ಲಿ. ಮತ್ತೆ ಸಪ್ತಮಾಧಿಪತಿ ಪಂಚಮದಲ್ಲಿರೋದ್ರಿಂದ ನಿಮ್ಮ ಪಾರ್ಟ್ನರ್ ಮುಖಾಂತರ ನಿಮ್ಮ ಒಂದು ಬಿಸ್ನೆಸ್ ಅಲ್ಲಿ ಲಾಭ ಕೂಡ ಆಗುತ್ತೆ. ಹಾಗಾಗಿ ಈ ವಿಷಯದಲ್ಲಿ ಚೆನ್ನಾಗಿದೆ. ಕೆಲವೊಂದು ಸಣ್ಣ ಪುಟ್ಟ ಸಮಸ್ಯೆಗಳು ಇದ್ದೇ ಇರುತ್ತೆ, ಅದಕ್ಕೆ ಪರಿಹಾರವನ್ನ ಮಾಡ್ಕೊಳ್ಳಿ, ಖಂಡಿತವಾಗ್ಲೂ ಒಳ್ಳೇದಾಗತ್ತೆ. ಎಲ್ಲರಿಗೂ ಶುಭವಾಗಲಿ.